ನಾವು ನಂಬಿದರೆ ಮಾತ್ರ ಅದು ಇರುವುದ, ಅದು ಅದರಷ್ಟಕ್ಕೆ ಉಂಟಾ ಅಂತ.
ನಂಬಿಕೆ
ಬೇಕು ಬೇಕು.
ಸಣ್ಣದಾಗಿ ಹೇಳಿಬಿಡ್ತೇನೆ. ಇದು ಇನ್ನೊಂದು ವಿಷಯ. ನಾವು ಭಾರತೀಯರು ಬೇರೆ ಸಂಸ್ಕೃತಿಗಳಿಂದ ಪ್ರಭಾವಿತರಾಗಿ ಬಲೆ ಬೀಳ್ತಾ ಇರುವಂತಹದ್ದು. ಇನ್ನೊಂದು ವಿಷಯ ನಂಬಿಕೆ. ನೋಡಿ, ಅವರಲ್ಲಿ ಪ್ರಾಮುಖ್ಯತೆ ಕೊಡುವುದು ಬಿಲೀಫಿಗೆ. ನೀವು ನಂಬಬೇಕು. ನಂಬಿಕೆ ಅಂದ್ರೆ ಪ್ರಾರಂಭ ಆಗೋದ್ರಲ್ಲಿ. ನಮ್ಮಲ್ಲಿ ನಂಬಿಕೆಯಿಂದ ಅಲ್ಲ ಪ್ರಾರಂಭ, ನಮ್ಮಲ್ಲಿ ವಿಚಾರದಿಂದ ಪ್ರಾರಂಭ. ಈಗ ಅದು ಹೇಗೆ ಅಂದ್ರೆ, ಈಗ ನಿಮಗೆ ನಿಮ್ಮ ನೆನಪು ಶಕ್ತಿ ಪೂರ್ತಿಯಾಗಿ ನಾನು ತೆಗೆದು ಬಿಟ್ಟಿದ್ದೇನೆ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ನಿಮ್ಗೆ ಏನು ನೆನಪಿಲ್ಲ, ಇದು ದೇಹ ಅಂತಲೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಎಲ್ಲ ಮರ್ತೋಗಿದೆ, ಎಚ್ಚರ ಆಯ್ತು, ಹಸಿವಾಯ್ತು, ಬಾಯಾರಿಕೆ ಆಯ್ತು, ಊಟ ಅಂದ್ರೆ ಏನು ಅಂತ ನಿಮ್ಗೆ ನೆನಪಿಲ್ಲ, ಗೊತ್ತಿಲ್ಲ, ನೆನಪಿನ ಶಕ್ತಿ ಹೋಗಿದೆ, ಊಟ ಮಾಡಿದ ನೆನಪಿಲ್ಲ, ಏನು ನೆನಪಿಲ್ಲ. ಆದ್ರೆ ಹಸಿವಾಗ್ತಾ ಉಂಟು. ಹಸಿವಾದ ತಕ್ಷಣ ನೀವು ಹುಡುಕಾಡ್ತೀರಿ. ನಂಬಿಕೆಯಿಂದ ಹುಡುಕಾಡ್ತಾ ಇರೋದು ಅಲ್ಲ. ಹಸಿವು ನಿಜ ತಾನೆ, ಹಸಿವು ನಿಜ. ಹಸಿವು ನಿಜ ಅಂತ ಆದ್ರೆ ಅದನ್ನು ತಣಿಸುವಂಥದ್ದು ಏನೋ ಒಂದು ಇದೆ ಅನ್ನೋದು ನಿಜ. ನಿಮಗೆ ಅದು ಅನುಭವದಲ್ಲಿಲ್ಲ ಇನ್ನು, ಆದ್ರೆ ಇದೆ ಅಂತ ಗೊತ್ತು. ಅದನ್ನ ನೀವು ನಂಬಿಕೆ ಅಂತ ಕರೀಲಿಕ್ಕೆ ಆಗುದಿಲ್ಲ. ಅದು ನಿಮ್ಗೆ ಗೊತ್ತಿದೆ, ಇರ್ಲೇಬೇಕು. ನನಗೆ ಹಸಿವಾಗ್ತಾ ಉಂಟು, ಬಾಯಾರಿಕೆ ಆಗ್ತಾ ಉಂಟು, ಅದನ್ನು ತಣಿಸುವಂಥದ್ದು ಏನೋ ಒಂದು ಇರ್ಬೇಕು. ಅದು ನೀರು ಅಂತ ನಿಮ್ಗೆ ಯಾರು ಹೇಳಿಲ್ಲ, ಪದ ಏನು ಅಂತ ಗೊತ್ತಿಲ್ಲ, ಆದ್ರೆ ನೀವು ತಡ್ಕಾಡ್ತೀರಿ, ಹುಡ್ಕಾಡ್ತೀರಿ. ಅದೇ ರೀತಿ ಮನುಷ್ಯನಲ್ಲಿ ಏನೋ ಒಂದು ಹಸಿವು ಉಂಟು, ನೀವು ಅದನ್ನು ನಂಬಲಿ ಬಿಡಿ, ಏನಾದ್ರು ಮಾಡಿ.
ನಂಬಿದ್ರೆ ಅದು ಉಂಟು.
ನಾನು ಪ್ರಾರಂಭಿಸಿದ್ದೆ ಅದರಿಂದ. ಮನುಷ್ಯ ಏನಕ್ಕೋಸ್ಕರನೂ ಹಂಬಲಿಸ್ತಾ ಇದ್ದಾನೆ, ಅದು ಏನು ಅಂತ ಗೊತ್ತಿಲ್ಲದೆ ಏನೇನೋ ಮಾಡ್ತಾ ಇದ್ದಾನೆ. ಅದನ್ನ ಪ್ರಜ್ಞಾಪೂರ್ವಕವಾಗಿ ಮಾಡಿದ್ರೆ ಅದಕ್ಕೆ ಯೋಗ ಅಂತ ಹೆಸರು ಅಷ್ಟೇ. ಪ್ರಜ್ಞಾಪೂರ್ವಕವಾಗಿ ಮಾಡಿದ್ರೆ ಆ ಹಸಿವನ್ನು ಪ್ರಜ್ಞಾಪೂರ್ವಕವಾಗಿ ತಣಿಸುವುದು ಹೇಗೆ, ಪ್ರಜ್ಞಾಪೂರ್ವಕವಾಗಿ ಜೀವಂತಿಕೆಯನ್ನು ಹೆಚ್ಚು ಮಾಡಿಸ್ಕೊಳ್ಳೋದು ಹೇಗೆ, ವಿಧಾನಗಳನ್ನು ನೋಡಿ. ಸೊ ನಂಬಿಕೆಗೆ ಆಕ್ಚುಲಿ ನಮ್ಮ ಸಂಸ್ಕೃತಿಯಲ್ಲಿ ನಂಬಿಕೆಗೆ ಸ್ಥಾನ ಇಲ್ಲ.
ಸ್ಥಾನ ಇಲ್ಲ.
ನಾವು ಅದಕ್ಕೆ Jijnasu ಅಂತ ಹೇಳೋದು. ನಾವೆಲ್ಲರೂ ಜಿಜ್ಞಾಸುಗಳು, ನಾವೆಲ್ಲರೂ ವಿಚಾರ ಮಾಡೋರು. ಭಕ್ತಿಯಲ್ಲೂ ಕೂಡ ನೀವು ಭಕ್ತಿ ಮಾರ್ಗ ಮಾತ್ರ ಅದಕ್ಕೆ ಒಂದು ಎಕ್ಸೆಪ್ಷನ್, ಅದಕ್ಕೆ ಹೊರತುಪಡಿಸುವಿಕೆ. ಭಕ್ತಿಯಲ್ಲಿ ನಂಬಿಕೆ ಇದೆ ಇಲ್ಲ, ಭಕ್ತಿಯಲ್ಲೂ ನಂಬಿಕೆ ಇಲ್ಲ. ಭಕ್ತಿ ಕೂಡ ಆಗೋದು. ಉದಾಹರಣೆಗೆ ನೋಡಿ, ರಾಮಕೃಷ್ಣ ಪರಮಹಂಸರ ಕಥೆಯಲ್ಲಿ ಸಾಮಾನ್ಯ ಗೊತ್ತಿರೋದು. ನೀವು ಯಾವ ಭಕ್ತರ ಕತೆ ತಗೊಂಡ್ರು ಗೊತ್ತಾಗ್ತದೆ. ನಿಜವಾಗಿ ರಾಮಕೃಷ್ಣರ ಕತೆ ತಗೊಂಡು ನೋಡಿದ್ರೆ ಗೊತ್ತಾಗ್ತದೆ. ಭಕ್ತರು ತಮ್ಮ ಸಾಧನೆಯ ಆ ಒಂದು ಅವಧಿಯಲ್ಲಿ ನಿಮಗೆ ಅವರು ಏನೋ ಒಂದು ನಂಬಿಕೆ ಇಟ್ಟು ನೆಮ್ಮದಿಯಲ್ಲಿ ಇದ್ದು ಹಾಗೆ ಕಾಣ್ತಾರ. ನೀವು ಭಕ್ತರು ಸಾಧನೆ ಮಾಡುವಂತಹ ಅವಧಿಯನ್ನು ನೋಡಿ, ಅವರು ಕಣ್ಣೀರು ಸುರಿಸ್ತಾ ಅವ್ರು ಏನಂತ ಗೊತ್ತಾಗ್ತಾ ಇಲ್ಲ, ತಳಮಳದಲ್ಲಿದ್ದಾರೆ. ನನ್ಗೆ ಏನೋ ಬೇಕು, ಅವ್ರಿಗೆ ಏನೋ ಹಸಿವಾಗ್ತಾ ಉಂಟು, ಅಷ್ಟು ಉದ್ವೇಗದಲ್ಲಿದ್ದಾರೆ. ಅದೇನು ಅಂತ ಗೊತ್ತಿಲ್ಲ, ಅದಕ್ಕೆ ಏನೋ ಒಂದು ಹೆಸರು ಕೊಡ್ತಾರೆ ಅವರು, ಅದ್ ಬಿಡಿ ಬೇರೆ ವಿಷಯ. ಅವರು ಒಂದು ರೀತಿ ಕಾವ್ಯಾತ್ಮಕ ಮನಸ್ಸುಗಳು, ಅವ್ರು ಏನೋ ಒಂದು ಹೆಸರು ಕೊಡ್ತಾರೆ, ಅಮ್ಮ ಅಂತ ಕರೀತಾರೆ, ಅಪ್ಪ ಅಂತ ಕರೀತಾರೆ, ನನ್ನ ಪ್ರಭು ಅಂತ ಕರೀತಾರೆ, ಏನೋ ಒಂದು ಕರೀತಾರೆ. ಜ್ಞಾನಿಯೋಗಿಗಳು ಏನು ಹೆಸರು ಇಡುವುದಿಲ್ಲ, ಸುಮ್ಮನೆ ಜ್ಞಾನ ಅಂತಾರೆ. ಭಕ್ತಿಯೋಗಿಗಳು ಅದನ್ನ ಒಂದು ರೀತಿ ಕಾವ್ಯಾತ್ಮಕವಾಗಿ ವ್ಯಕ್ತಪಡಿಸ್ತಾರೆ. ಆದ್ರೆ ಮೂಲ ವಿಷಯ ಅವರಿಗೆ ಹಸಿವಾಗ್ತಾ ಉಂಟು. ಉದಾಹರಣೆಗೆ ರಾಮಕೃಷ್ಣರ ಕಥೆಯಲ್ಲಿ ಇದು ಉಂಟು, ನಿಜವಾಗಿ ಇರುವುದನ್ನ ನಾನು ಹೇಳ್ತಾ ಇರೋದು. ರಾಮಕೃಷ್ಣರ ಕಥೆಯಲ್ಲಿ ಒಂದು ಸತಿ ರಾಮಕೃಷ್ಣರು ಅಳ್ತಾ, ದೇವಿ ಮೂರ್ತಿಯ ದೇವಸ್ಥಾನದಲ್ಲಿ ಅಳ್ತಾ ಹೇಳ್ತಾರೆ, ತಾಯಿ ನೀನ್ ನಿಜವಾಗ್ಲೂ ಇದ್ಯಾ ಇಲ್ವಾ, ನೀನು ನಿನ್ನ ಅಸ್ತಿತ್ವ ಸತ್ಯವಾಗ್ಲೂ ಉಂಟಾ ಅಥವಾ ಇದು ಬರೀ ಕವನದಲ್ಲಿ ಮಾತ್ರ ಇರೋದಾ ಅಂತ ಅವರಿಗೆ ಅದು ಸಂಶಯದ ಹಾಗೆ ಕಾಣ್ತದೆ ನಿಮಗೆ. ಅದು ಸಂಶಯ ಅಲ್ಲ, ಯಾಕೆಂದ್ರೆ ಮಾನಸಿಕವಾಗಿ ಅವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ, ನನ್ಗೆ ಏನೋ ಬೇಕು ಆದ್ರೆ ಏನು ಅಂತ ಗೊತ್ತಿಲ್ಲ. ಆ ಒಂದು ತಳಮಳ, ಮಾನಸಿಕ ತಳಮಳ, ಅಸಹಾಯಕತೆ ನಿಮ್ಗೆ ಕಾಣ್ತದೆ ಭಕ್ತರ ಇದರಲ್ಲಿ. ಭಕ್ತರು ನಂಬಿಕೆಯಲ್ಲಿ ಇಲ್ಲ, ಅದು ಪೂರ್ತಿ ತಪ್ಪು ಕಲ್ಪನೆ ಆಕ್ಚುಲಿ. ಭಕ್ತರ ಹಸಿವು ಎಷ್ಟು ಮಿತಿ ಮೀರಿದೆ ಅಂದ್ರೆ ಅವ್ರು ಇವಾಗಲೇ ಬೇಕು, ಅದು ಏನು ಅಂತ ಗೊತ್ತಿಲ್ಲ ಅವರಿಗೆ. ಅದು ನೋಡುವವರಿಗೆ ಅವ್ರು ಏನೋ ನಂಬಿಕೆಯಲ್ಲಿದ್ದಾರೆ, ಆ ನಂಬಿಕೆಯನ್ನು ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೊಳ್ಳೋದು. ಅದು ಅವ್ರ ನಂಬಿಕೆಯಲ್ಲಿಲ್ಲ, ಅವರು ಹಸಿವಲ್ಲಿದ್ದಾರೆ. ಹಸಿವಲ್ಲಿರೋದ್ರಿಂದ ಊಟ ಉಂಟು ಅಂತ ಅವರಿಗೆ ಗೊತ್ತಿದೆ, ಇರ್ಲೇಬೇಕು ಅಂತ. ಸೊ ಅದಕ್ಕಾಗಿ ತಡ್ಕಾಡ್ತಾ ಇದ್ದಾರೆ ಅಷ್ಟೇ. ಜ್ಞಾನ ಯೋಗಿಗಳು ಅಷ್ಟೊಂದು ತಡ್ಕಾಡುದಿಲ್ಲ, ಅವರೊಂದು ಸ್ವಲ್ಪ ಗಂಭೀರವಾಗಿ ಮಾಡ್ತಾರೆ ಅಷ್ಟೇ. ಆದ್ರೆ ಆಗೋದು ಅದೇ ವಿಷಯ, ಅವರು ತಮ್ಮೊಳಗೆ ನೋಡ್ಕೊಳ್ತಾರೆ. ಭಕ್ತಿ ಯೋಗಿಗಳು ಜಾಸ್ತಿ ವರ್ಣರಂಜಿತವಾಗಿ ಮಾಡ್ತಾರೆ ಅಷ್ಟೇ. ಸೊ ನಮ್ಮಲ್ಲಿ ಇದು ಆಗಿರೋ ಇನ್ನೊಂದು ವಿಷಯ ಇದು ಕೂಡ ಇದೆ, ನಂಬಿಕೆ ಅನ್ನೋದು ನಮ್ಮಲ್ಲಿ ಇಲ್ಲ. ಇದು ಕೂಡ ಹೊರಗಿನ ಇಂಪೋರ್ಟ್ ನಾವು ಮಾಡ್ಕೊಂಡು, ಬೇರೆಯವರೆಲ್ಲ ನಂಬಿಕೆ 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 ಅಂತ ಬಾಯಿ ಬಡ್ಕೊಂಡು ಬಾಯಿ ಬಡ್ಕೊಂಡು ನಾವು ಕೂಡ ಭಗವಂತನಲ್ಲಿ ನಂಬಿಕೆ ಇಡಬೇಕು ಹೇಳಲಿಕ್ಕೆ ಶುರು ಮಾಡಿದೆ. ನಾವು ಭಗವಂತನಲ್ಲಿ ನಂಬಿಕೆ ಅಲ್ಲ, ಭಗವಂತ ಅನ್ನುವ ಪದ ಕೇಳಿದಾಗ ನಮ್ಮಲ್ಲಿ ಪ್ರಶ್ನೆ ಮೂಡಿ ಅದು ಎಂಥದ್ದು ಅಂತ ಪ್ರಶ್ನೆ ಮೂಡುದು ಒಂದು ವಿಚಾರ ಆಗ್ತದೆ, ಇಲ್ಲದಿದ್ರೆ ಅದು ಒಂದು ರೀತಿ ಹಪಾಪಿಸುವಿಕೆ ಆಗ್ತದೆ, ಏನು ನಂಗೆ ಈಗಲೇ ಬೇಕು ಅಂತ.